ಶ್ರೀ ಗುರುದೇವ ದತ್ತ ಗಾಣಗಾಪುರ. ಇವಾಗ ಜಸ್ಟ್ ಬಂದಿದ್ದೀವಿ ನಾವು 6:30ಗೆ ಅಂದರೆ ಟಚ್ ಕೊಟ್ಟಿದ್ದೀವಿ. ಸಂಗಮ ಸ್ನಾನ ಮಾಡೋಕ್ಕಿಂತ ಬಂದಿದ್ದೀವಿ. ಇವಾಗ ಸಂಗಮ ಸ್ಥಾನದಲ್ಲಿ ಇದ್ದೇವೆ. ಈ ಸಂಗಮ ಸ್ಥಾನದಲ್ಲಿ ಇಲ್ಲೆಲ್ಲ ಮಾಡ್ತಾ ಇದ್ದೆ ನೋಡಿ ಇಲ್ಲಿ. ಇದು ಮುಜರಾಯಿ ಕೆಲವು ಏನು ಮಾಡ್ತಾ ಇದಾರಲ್ಲ, ಲಕ್ಷಾಂತರ ಕೋಟ್ಯಾಂತರ ದುಡ್ಡು ಬರ್ತಾ ಇದೆ ಇವತ್ತು. ಇಷ್ಟೆಲ್ಲ ದುಡ್ಡು ಬರ್ತಾ, ಇಷ್ಟೆಲ್ಲ ಗಲೀಜಿದೆ, ಪುಣ್ಯಕ್ಷೇತ್ರ ಇದೆ ಇದು ನಮ್ಮದು.
ಗಾಣಗಾಪುರದ ಪ್ರಸಿದ್ಧ ತೀರ್ಥಕ್ಷೇತ್ರ ಶ್ರೀ ಗುರು ದತ್ತ ಮಂದಿರ. ಇಲ್ಲಿ karnataka, ಮಹಾರಾಷ್ಟ್ರ, ತೆಲಂಗಾಣ ಹಾಗೂ ಆಂಧ್ರದಿಂದ ಲಕ್ಷಾಂತರ ಭಕ್ತರು ಬರುತ್ತಿರುತ್ತಾರೆ. ಮಂದಿರದಲ್ಲಿ ಸಾಕ್ಷಾತ್ ದತ್ತ ಮಹಾರಾಜರು ಇರುತ್ತಾರೆಂಬ ಶ್ರದ್ಧೆ ಭಕ್ತರಲ್ಲಿ ಇದೆ. ಮಂದಿರದಲ್ಲಿ ನಡೆಯುವ ಕಾಕಡಾರತಿಯಲ್ಲಿ ಉಪಸ್ಥಿತರಿರುವುದರಿಂದ ಪೂರ್ವಜರ ತೊಂದರೆ, ಕೆಟ್ಟ ಶಕ್ತಿಗಳ ತೊಂದರೆ, ಆರೋಗ್ಯದ ಸಮಸ್ಯೆ, ಆರ್ಥಿಕ ಅಡಚಣೆ, ಮನೆಯಲ್ಲಿನ ಇನ್ನಿತರೆ ಸಮಸ್ಯೆಗಳು ನಿವಾರಣೆಯಾಗುತ್ತವೆ ಎಂಬ ಶ್ರದ್ಧೆ ಭಕ್ತರಲ್ಲಿ ಇದೆ. ದರ್ಶನಕ್ಕಿಂತ ಮೊದಲು ಸಂಗಮದಲ್ಲಿ ಸ್ನಾನಕ್ಕಾಗಿ ಭಕ್ತರು ಹೋದರೆ ನದಿ ತೀರದಲ್ಲಿರುವ ಗಲೀಜನ್ನು ನೋಡಿ ದೂರದಿಂದಲೇ ಭಕ್ತರು ನಮಸ್ಕರಿಸಿ ಬರುವಂತಾಗಿದೆ. ಮಂದಿರದಲ್ಲಿ ಅನ್ನ ಸಂತರ್ಪಣೆಗೆಂದು ಕೆಲವೊಬ್ಬ ಪೂಜಾರಿಗಳು ಹಣ ಪಡೆದು ರಸೀದಿಯನ್ನು ನೀಡುತ್ತಿಲ್ಲ ಎಂಬ ಆರೋಪವಿದೆ. ದೇಣಿಗೆಯಿಂದ ಲಕ್ಷಾಂತರ ರೂಪಾಯಿ ಬರುತ್ತಿದ್ದರೂ ಸ್ವಚ್ಛತೆಯು ಇಲ್ಲಿ ನಯಾ ಪೈಸಾ ಕಾಣುವುದಿಲ್ಲ. ಹೀಗಾಗಿ ಮಂದಿರ ಪರಿಸರ ಸ್ವಚ್ಛವಾಗಿರಲು, ಭ್ರಷ್ಟಾಚಾರವನ್ನು ತಡೆಯಲು ಶ್ರೀ ಕ್ಷೇತ್ರ ದತ್ತ ಮಂದಿರದ ವ್ಯವಸ್ಥಾಪನೆ ಹಾಗೂ ಆಡಳಿತದ ಜವಾಬ್ದಾರಿಯನ್ನು ಮುಜರಾಯಿ ಇಲಾಖೆಯಿಂದ ಮುಕ್ತಗೊಳಿಸಿ ಹಿಂದೂಗಳಿಗೆ ಮರಳಿ ನೀಡಬೇಕೆಂದು ಭಕ್ತರ ಬಹುದಿನದ ಬೇಡಿಕೆಯಾಗಿದೆ.